ಸಾಗಲಿ ತೇಲಿ ತರಂಗದಳೋ ಓಹೋ ಜಗವೇ ತೂಗೆನ್ನುತ್ತಾ ದೋಣಿಯುತ್ತಾ ತೂಗೆನ್ನುತ್ತಾ. ಸಾಗಲಿ ತೇಲಿ ತರಂಗದಳೋ ಓಹೋ ಜಗವೇ ತೂಗೆನ್ನುತ್ತಾ ದೋಣಿಯುತ್ತಾ ಸಾಗೆನ್ನುತ್ತಾ. ಹಾ.
ಗೊರೂರು ಶ್ರೀಕಾಂತ್ ಅವ್ರಿಗೆ ನಮಸ್ತೆ. ನಮ್ಮ ಗೊರೂರು ಶ್ರೀಕಾಂತ್ ಅವರು ಹಾಸನದಲ್ಲಿ 30 ವರ್ಷಗಳಿಂದ ವ್ಯಾಪಾರ ಮಾಡಿಕೊಂಡು ಇದ್ದಾರೆ. ಇವರಲ್ಲಿ ಯಾರಿಗೂ ಗೊತ್ತಿಲ್ಲದಂಥ ಪ್ರತಿಭೆಯನ್ನು ತನ್ನಲ್ಲೇ ಅಡಗಿಸಿಕೊಂಡು ಇವತ್ತು ನಮ್ಮ ವಿಶ್ವಪಥದಲ್ಲಿ ಬಂದು ಹೇಳ್ಕೊಂಡ್ರು. ಅವರು ತುಂಬ ಒಳ್ಳೆ ಹಾಡನ್ನು ಹಾಡ್ತಾರೆ. ಆ ಪ್ರತಿಭೆ ಮುಚ್ಚೋಗಿತ್ತು. ಹಾಡುಗಾರಿಕೆ ಅನ್ನೋದು ತುಂಬ ಸೊಗಸಾಗಿ ಹೇಳ್ತಾರೆ. ಇವಾಗ ಅವರಿಗೆ 68 ವರ್ಷಗಳಾಗಿದೆ. 68 ವರ್ಷದಲ್ಲಿ ಕೊನೆ ಪಕ್ಷ ಒಂದು 40-45 ವರ್ಷ ಈ ಪ್ರತಿಭೆ ಮುಚ್ಚೋಗಿತ್ತು. ಅದನ್ನು ನಮ್ಮ ವಿಶ್ವಪಥ ಚಾನಲ್ನ ಡೈರೆಕ್ಟರ್ ಆದಂಥ MR Chandrashekhar sir ಕರ್ಕೊಂಡು ಬಂದು ಒಂದು ದಿನ ಇವರು ಹಾಡು ಹೇಳ್ತಾರೆ, ಇವ್ರನ್ನ ನಮ್ಮ ಚಾನಲ್ನಲ್ಲಿ ಕುಳಿಸಿ ಹಾಡನ್ನು ಹೇಳಿಸೋಣ ಅಂತ ಹೇಳಿದರು. ಹಾಗಾಗಿ ಅವ್ರನ್ನ ಇಲ್ಲಿ ಕೂರಿಸಿದ್ದೀವಿ. ತುಂಬ ಒಳ್ಳೆಯ ಪ್ರತಿಭೆ. ಈ ಪ್ರತಿಭೆ ಏನಾಗಿದೆ ಅಂದರೆ ಗುರುತು ಮಾಡೋರು ಇಲ್ದಲೇ ಈ ಪರಿಸ್ಥಿತಿ ಆಗಿದೆ. ಅವರಿಗೆ ಆಸೆ ಇದೆ, ಹೇಳೋಕ್ಕಾಗ್ತಾ ಇಲ್ಲ, ಇನ್ನೊಂದು ಅವಕಾಶಗಳು ಸಿಕ್ಕಿಲ್ಲ. ಒಂದು ಕಡೆ ಹೇಳ್ತಾರೆ ಯೋಗ ಇದ್ದವರಿಗೆ ಯೋಗ್ಯತೆ ಇರಲ್ಲ, ಯೋಗ್ಯತೆ ಇದ್ದವರಿಗೆ ಯೋಗ ಇರಲ್ಲ.
ಹೌದು,
ಇವರಿಗೆ ಹಾಡುವಂಥ ಅವಕಾಶ ಎಲ್ಲೂ ಸಿಕ್ಕಿಲ್ಲ ಇವರಿಗೆ. ಹಾಗಾಗಿ ಈ ಒಂದು ಅವಕಾಶವನ್ನು ಅವರಿಗೆ ಕೊಡೋಣ ಅಂತ ನಮ್ಮ ವಿಶ್ವಪಥ ಚಾನಲ್ನಲ್ಲಿ ಕೂರಿಸಿ ಒಂದೆರಡು ಮೂರು ಹಾಡುಗಳನ್ನು ಹೇಳ್ತಾ ಮುಂದೆ ಚೆನ್ನಾಗಿ ನಡೆದರೆ ಮುಂದಿನ ಕಾರ್ಯಕ್ರಮಗಳು ಇದೇ ಥರದ ಕಾರ್ಯಕ್ರಮಗಳನ್ನು ನಡೆಸೋಣ ಅಂತ ಹೇಳ್ತಾ ಈಗ ಗೊರೂರು ಶ್ರೀಕಾಂತ್ ಅವರಿಗೆ ಈ ಅವಕಾಶವನ್ನು ಅವರಿಗೆ ಬಿಟ್ಟುಕೊಡ್ತಾ ಇದ್ದೀನಿ. ಈಗ ಹಾಡುಗಾರಿಕೆ ಗೊರೂರು ಶ್ರೀಕಾಂತ್ ಅವರಿಂದ.
ಸಾಗಲಿ ತೇಲಿ ತರಂಗದಳೋ ಓಹೋ ಜಗವೇ ತೂಗೆನ್ನುತ್ತಾ ದೋಣಿಯುತ್ತಾ ತೂಗೆನ್ನುತ್ತಾ. ಸಾಗಲಿ ತೇಲಿ ತರಂಗದಳೋ ಓಹೋ ಜಗವೇ ತೂಗೆನ್ನುತ್ತಾ ದೋಣಿಯುತ್ತಾ ಸಾಗೆನ್ನುತ್ತಾ. ಹಾ ಹಾ.
ತಾರಾಚಂದ್ರರ ವಿಲಾಸ ಮೊಳೆತೋ ವಿಕಸಿತ ಜ್ಯೋತ್ಸ್ನಾ ಮಧುಮಳೆಯೋ ಪ್ರಿಯ ವಧುವೋ. ತಾರಾಚಂದ್ರರ ವಿಲಾಸ ಮೊಳೆತೋ ವಿಕಸಿತ ಜ್ಯೋತ್ಸ್ನಾ ಮಧುಮಳೆಯೋ. ಪುಲ್ಲವನದೊಳು ಸುಮ ಸುಮ ತೀಡಿ ಬಂದ ವಾಯು ಆಲಿಂಗನೆಯೋ. ಸಾಗಲಿ ತೇಲಿ ತರಂಗದಳು ಓಹೋ ಜಗವೇ ತೂಗೆನುತಾ ದೋಣಿಯುತ ಸಾಗೆನುತಾ. ಹಾ ಹಾ. ಶರದ ಶೋಭೆಯೋ ಹೃದಯದ ನಲುಮೆಯೋ ದನಿ ಸೇರಿ ಕಲಕಲದೋ ಮನ ಮನದೋ. ಶರದ ಶೋಭೆಯೋ ಹೃದಯದ ನಲುಮೆಯು ದನಿ ಸೇರಿ ಕಲಕಲದೋ. ಮೈ ಮರೆ ಬಂದ ಪ್ರೇಮ ನೌಕೆಯೋಳ್ ತೇಲಲಿ ನಿಲ್ಲದೆ ವಿಹರಣದೋ. ಸಾಗಲಿ ತೇಲಿ ತರಂಗದಳೋ ಓಹೋ ಜಗವೇ ತೂಗೆನುತಾ ದೋಣಿಯುತ ಸಾಗಿನುತಾ. ಹಾ ಹಾ.
ಈಗ ಶ್ರೀಕಾಂತ್ರವರಿಂದ ಮತ್ತೊಂದು ಇದೇ ಹೊಸ ಹಾಡು.
ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಸೆ ಭಾಷೆ ಈ ಹಾಡು. ಆ ಹೃದಯಾಸೆ ಭಾಷೆ ಈ ಹಾಡು. ಮನದಿ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ಹಾಡು, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ಹಾಡು. ಮನದಿ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ಹಾಡು, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ಹಾಡು. ಒಲವು ಚೆಲುವು ಒಂದಾದ್ದೆಲ್ಲ ಎಂದು ಯಾರು ಮರೆಯದ ಹಾಡು. ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಸೆ ಭಾಷೆ ಈ ಹಾಡು. ಆ ಹೃದಯಾಸೆ ಭಾಷೆ ಈ ಹಾಡು. ಚಂದ್ರಕಾಂತಿ ತುಂಬಿದ ಹಾಡು, ಮೈ ಮರೆಸಿ ನಗೆಸೋ ಹಾಡು, ಮುಂಬಾಳ್ವೆಯ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು. ಹಾ ಆಹಾ ಚಂದ್ರಕಾಂತಿ ಚಿಮ್ಮಿದ ಹಾಡು, ಮೈ ಮರೆಸಿ ನಗೆಸೋ ಹಾಡು, ಮುಂಬಾಳ್ವೆಯ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು, ಜನುಮ ಜನುಮದ ಪುಣ್ಯದ ಹಾಡು, ಕನ್ನಡಾಂಬೆ ಕಲಿಸಿದ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯಾಸೆ ಭಾಷೆ ಈ ಹಾಡು, ಆ ಹೃದಯಾಸೆ ಭಾಷೆ ಈ ಹಾಡು. ಆ ಓ
ಈಗ ಶ್ರೀಕಾಂತ್ ರವರಿಂದ ಮತ್ತೊಂದು ಸ್ಕೂಲ್ ಮಾಸ್ಟರ್ ಚಿತ್ರದ ಒಂದು ಗೀತೆ.
ರಾಧಾ ಮಾಧವ ವಿನೋದ ಹಾಸ, ಯಾರೋ ಮರೆಯದ ಪ್ರೇಮ ವಿಲಾಸ. ರಾಧಾ ಮಾಧವ ವಿನೋದ ಹಾಸ, ಯಾರೋ ಮರೆಯದ ಪ್ರೇಮ ವಿಲಾಸ, ರಾಧಾ ಮಾಧವ ವಿನೋದ ಹಾಸ. ಮಾಗಿ ಮಲ್ಲಿಗೆ ಹೂಬನದಲ್ಲಿ, ಭೋಗಿ ಹುಣ್ಣಿಮೆ ರಾತ್ರಿಯಲ್ಲಿ, ಸ್ವರ್ಗ ಭೂಮಿ ಎಲ್ಲ ದಾಟಿ, ಹಾ ಸ್ವರ್ಗ ಭೂಮಿ ಎಲ್ಲ ದಾಟಿ ಆಡಿದ ಮಾತೆ ಪ್ರೇಮ ವಿಲಾಸ, ರಾಧಾ ಮಾಧವ ವಿನೋದ ಹಾಸ, ಯಾರೂ ಮರೆಯದ ಪ್ರೇಮ ವಿಲಾಸ, ರಾಧಾ ಮಾಧವ ವಿನೋದ ಹಾಸ. ಜೀವನವೆಲ್ಲ ಗೋಕುಲವಾಗಿ, ಒಲವೇ ಯಮುನಾ ನದಿಯಾಗಿ, ಜೀವನವೆಲ್ಲ ಗೋಕುಲವಾಗಿ, ಒಲವೇ ಯಮುನಾ ನದಿಯಾಗಿ, ನಾವೇ ರಾಧಾ ಮಾಧವರಾಗಿ, ಹಾ ನಾವೇ ರಾಧಾ ಮಾಧವರಾಗಿ ಆಡಿದ ಮಾತೆ ರಾಗವಿಲಾಸ, ರಾಧಾ ಮಾಧವ ವಿನೋದ ಹಾಸ, ಯಾರೂ ಮರೆಯದ ಪ್ರೇಮ ವಿಲಾಸ, ರಾಧಾ ಮಾಧವ ವಿನೋದ ಹಾಸ. ಒಂದು ನಿಮಿಷ ನೀವು.